ಇಷ್ಟೆಲ್ಲ ಯಾಕೆ ಕಷ್ಟಪಡತ್ತೀರಿ? ಅದ್ರ ಸಂಬಂಧ ನೀವೆಲ್ಲ
ನಿನ್ನ ಸಂಬಂಧ ನಿಮ್ಮ ಅವನು
ಹೋಕೋ ಲಬ್ಬು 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 ತಂಡ್ಯಾಗ.
ಹೊಯ್ಕೊಂಬಿಡು.
ಸರಿ.
ಅವಾ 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 ಅವಾ
ಅವಾ
ಹೊಯ್ಕೊಳ್ಳೋದು ಅಂತ ಉಳ್ದೈತಿ.
ಅಚ್ಚೆ ಬಿಟ್ಟಿವಿ ಅವನು.
ಎಣ್ಣೆ ಎಣ್ಣೆ ಹೆಚ್ಚು ಹೊಯ್ಕೋರಿ.
ತಗೊಂಬಂದು ಕೊಟ್ಟ ಬಿಡು ಅವನು.
ಎಲ್ಲಿತ್ತ ನಾವು ಮಿಕ್ಕಿದ ಮಕ್ಕಳು ಎಣ್ಣೆ ಎಲ್ಲ ನೀ ಏನು ಕೊಡು ಹಚ್ಚಿ ಹೊಡ್ಕೊಳ್ಳೋಣ.
ಅಲ್ಲಿ ಹಿಂದೆ ಬಾನು ಅಕ್ಕನ ತಗೈತೆ ಎಣ್ಣೆ.
ಇಷ್ಟೆಲ್ಲ ಚಲೋ ಐತೆನಾ? ನೋಡಿರ್ಬೇಕು ಹಂಗಂದ್ರೆ ಏನೋ ಅಲ್ಲ. ಅವ್ರಿಗೆ ಇಷ್ಟೆಲ್ಲ ಎದಕ್ಕೆ ಮಾಡಕತ್ತೆ? ಸ್ವಲ್ಪ ಸ್ವಲ್ಪ ಪ್ರೀತಿ.
ಎದಕ್ ಮಾಡಕ್ ನನ್ನ ಸಲುವಾಗ? ನೀವು ಒಟ್ಟ ತಲೆ ಕಡ್ಸ್ಕೋಬೇಡ್ರಿ.
ಹಾಂ,
ನಮ್ಮಪ್ಪನ ಹೆಂಗಾರ ಮಣ್ಣು ಕೊಟ್ಟು ನಿಮ್ಮನ್ನ ಮದ್ವೆ ಹಾಕಿನಂತ.
ಮಣ್ಣು ಕೊಡ್ತೀಯ?
ಹೌದು, ಅವ ಇರ್ಲಿಲ್ಲ ಅಂದ್ರೆ ನಡೆಯಂಗೆ ಇಲ್ಲಿದ.
ಎಷ್ಟು ಮಂದಿರ ಮಣ್ಣು ಕೊಡ್ತೀನಿ? ಹೌದಾ?
ಹೌದು.
ಅವೇ ಇಷ್ಟೆಲ್ಲ ಕಷ್ಟಪಟ್ಟು ನಿನ್ನ ಮ್ಯಾಗ ಪ್ರೀತಿ ಮಾಡಕತ್ತೇವಂದ್ರ ಸತ್ಯ ಹೇಳು, ಅವ ಇಲ್ಲ ನಾನು?
ಹಾ
ನಿನ್ನ ಮನಸ್ಸು ಯಾರ ಮ್ಯಾಗೈತೆ ಅವ್ರು ಹೇಳ. ಬ್ಯಾಬಿಡು, ಉದ್ರಿ ಬಿದ್ದವಂತ ಕೇಳಿ ಹೊಡ್ಯಾಕೋರಿ.
ನಿನಗಲ್ಲ.
ಅಪ್ಪಿ ಚಿನ್ನು, ಅದು ನಂದು ಆಗೈತಿ, ನಮ್ಮ ಕಡೆ ಬಂದೈತಿ, ತೊಗೊಂಡೋಲೆ ನಿನಗೇನು ದುಃಖ ಆಗಂಗಿಲ್ಲ.
ಹ್ಞೂ, ತಗೊಂಡೋಗು ತಗೊಂಡೋಗು, ಇಲ್ಲ ತಗೊಂಡೋಗು ಅವನು.
ಹಾ
ಅವ ನಿಜವಾಗ್ಲೂ ನೀನು ಇಷ್ಟಪಟ್ಟಿಲ್ಲ, ತೊಗೊಂಡು ಹೋಗಂತಾನ.
ಒಟ್ನಾಗ ಮುಂದಿನ ವಾರದಾಗ ನಂದು ನಿಂದ ಮದ್ವೆ ಫಿಕ್ಸ್.
ಎಲ್ಲೆಲ್ಲಿ ಫಿಕ್ಸ್ ಆಗ್ಯಾವ ಏನೇನೋ ತಿಳಿಯಲಾರಂಗೆ ಆಯ್ತು. ಆಯ್ತು ಅವ್ರಿಗೆ ಅವ ಬೇಜಾರು ಮಾಡ್ಕೋತಾನ.
ಹಾ ಹಾ ಹೋಗೋದು ಹೋಗೋಣ.
ಇದ ಖುಷಿಯಾಗಿ ಒಂದು ಡ್ಯಾನ್ಸ್ ಮಾಡಿಸಿ ಕಳಿಸ್ಬಿಡೋನು. ಮುಂದೇನೈತೆ ನಮ್ದು ಮದ್ವೆ ಮಾಡ್ಕೊಂಬಿಡೋನು.
ಹಂಗಾದ್ರೆ ಮತ್ತೆ ಯಾಕ್ ತಡ?